ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಶುರುವಿನಲ್ಲಿ ತಳ್ಳೋ ಗಾಡಿಯಲ್ಲಿ ಕೀರ್ತಿನ ಹಾಕೊಂಡು ಲಕ್ಷ್ಮಿ ತಳ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅವಾಗ ಅಲ್ಲೊಬ್ರು ಸಿಗ್ತಾರೆ. ಅಣ್ಣ ಅಣ್ಣ, ಇಲ್ಲಿ ಹತ್ರದಲ್ಲಿ ಯಾವ್ದಾದ್ರು ಆಸ್ಪತ್ರೆ, ಮೆಡಿಕಲ್ ಶಾಪ್ ಏನಾದ್ರೂ ಇದೆಯಾ ಅಂತ ಇತ್ತ ಲಕ್ಷ್ಮಿ ಕೇಳ್ತಿರ್ಬೇಕಾದ್ರೆ, ಏನಾಯ್ತಮ್ಮ ಏನಾಯ್ತು ಅಂತ ಅವರು ಕೇಳ್ಬಿಡ್ತಾರೆ. ಅಣ್ಣ ಅದು ಅದು ಅಂತ ಲಕ್ಷ್ಮಿ ಕಡೆಗೆ ಕೈ ತೋರಿಸ್ತಾ ಇರ್ಬೇಕಾದ್ರೆ ಆಗ ಅವರು ಅಲ್ಲಿ ಕೀರ್ತಿನ ನೋಡ್ಕೊಂಡ್ಬಿಟ್ಟು, ಏನಾಯ್ತಮ್ಮ ಈ ಹುಡ್ಗಿಗೆ, ಯಾಕಮ್ಮ ಇವಳಿಗೆ ಇಷ್ಟೊಂದು ಇವಾಗ ರಕ್ತ ಹೋಗ್ತಾ ಇದೆ ಅಂತ ಎಲ್ಲ ಕೇಳ್ಬಿಡ್ತಾರೆ. ಆಗ ಲಕ್ಷ್ಮಿ ಬಂದ್ಬಿಟ್ಟು, ಹೌದಣ್ಣ ಇವಳಿಗೆ ಇವಾಗ ತುಂಬಾನೇ ರಕ್ತ ಹೋಗ್ತಾ ಇದೆ ಅಣ್ಣ, ಇಲ್ಲಿ ಹತ್ರದಲ್ಲಿ ಯಾವ್ದಾದ್ರು ಆಸ್ಪತ್ರೆ ಅಥವಾ ಮೆಡಿಕಲ್ ಶಾಪ್ ಏನಾದ್ರೂ ಇದೆಯಾ ಅಂತ ಕೇಳ್ಬಿಡ್ತಾಳೆ. ಇಲ್ಲ ಅಮ್ಮ, ಇಲ್ಲಿ ಇವಾಗ ಹತ್ರದಲ್ಲಿ ಮೆಡಿಕಲ್ ಶಾಪ್ ಏನೂ ಕೂಡ ಇಲ್ಲ ಅಮ್ಮ. ಇವಾಗ ಈ ಹಳ್ಳಿಯಲ್ಲಿರೋ ನೀನ್ ಇವಾಗ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರೂ 10 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಮ್ಮ ಅಂತ ಹೇಳ್ಬಿಡ್ತಾರೆ. ಆಗ ಲಕ್ಷ್ಮಿಗಂತೂ ತುಂಬಾನೇ ಭಯ ಆಗ್ತಾ ಇರುತ್ತೆ. ಅಣ್ಣ ಇವಾಗ ಇಲ್ಲೇನಾದ್ರೂ ಒಂದು ಆಟೋ ಟ್ಯಾಕ್ಸಿ ಏನಾದ್ರೂ ಸಿಗ್ಬಹುದಾ ಅಂತ ಕೇಳ್ಬಿಡ್ತಾಳೆ. ಇಲ್ಲ ಅಮ್ಮ, ಇದು ಹಳ್ಳಿ ಸಿಟಿಯಿಂದ ತುಂಬಾನೇ ದೂರನೇ ಇದ್ಬಿದೆ ಅಮ್ಮ ಈ ಹಳ್ಳಿ ಇದು, ಇಲ್ಲಿ ಇವಾಗ ಎಂತ ಫೆಸಿಲಿಟಿ ಏನೂ ಕೂಡ ಇಲ್ಲಮ್ಮ. ಇವಾಗ ಆಟೋ ಏನಾದ್ರೂ ಸಿಗೋ ತರ ಇದ್ದಿದ್ರೆ ನಾನ್ ಯಾಕಮ್ಮ ಇಂಥ ರಾತ್ರಿಲಿ ನಡ್ಕೊಂಡು ಹೋಗ್ತಾ ಇದ್ದೆ. ಇವಾಗ ಈ ಹುಡ್ಗಿಗ್ ಬೇರೆ ಇಷ್ಟೊಂದು ರಕ್ತ ಇವಾಗ ಹೋಗ್ತಾ ಇದೆ, ನೀನ್ ಇವಾಗ ಆಸ್ಪತ್ರೆಗೆ ಇವಳನ್ನ ಸೇರ್ಸೋದ್ರೊಳಗಡೆ ಇವಳು ಬದುಕೋದು ತುಂಬಾನೇ ಕಷ್ಟ ಅಂತ ಅನ್ಸ್ಬಿಡುತ್ತಮ್ಮ, ಈ ಹುಡ್ಗಿ ನಿನ್ನ ದೇವ್ರೇ ಕಾಪಾಡ್ಬೇಕು ಅಂತ ಹೇಳ್ಕೊಂಡು ಅವ್ರ ಅಲ್ಲಿಂದ ಹೋಗ್ಬಿಡ್ತಾರೆ. ಇತ್ತ ಲಕ್ಷ್ಮಿ ಅಂತೂ ತುಂಬಾನೇ ಗಾಬರಿಯಾಗಿ ಅಳ್ತಾ ಇರ್ತಾಳೆ. ಆಗ ಲಕ್ಷ್ಮಿಗೆ ಅಲ್ಲೇ ಹತ್ರದಲ್ಲಿ ಒಂದು ದೇವಸ್ಥಾನದ ಗಂಟೆ ಶಬ್ದ ಕೇಳ್ಬಿಡುತ್ತೆ. ಆಗ ಲಕ್ಷ್ಮಿ ಆ ಕಡೆನೆ ನೋಡ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಕಾವೇರಿ ಮಾತ್ರ ಕೋಪ ಮಾಡ್ಕೊಂಡು ಸೈಡಿಗೆ ಬಂದ್ಬಿಟ್ಟು, ಏ ಚಿಂಗಾರಿ ಏನ್ ಬೊಗಳ್ತಾ ಇದೀಯ ನೀನು ಅಕ್ಕ, ಆ ಕೀರ್ತಿ ಅಲ್ಲಿಗೆ ಬಂದ್ಬಿಟ್ಟು ಆ ಲಕ್ಷ್ಮಿನ ಬಿಡಿಸ್ಕೊಂಡು ಹೋಗೋ ತನಕ ನೀನೇನು ಮಣ್ ತಿಂತಿದ್ಯಾ ಅಂತ ಇತ್ತ ಬೈತಾ ಇರ್ಬೇಕಾದ್ರೆ, ಮೇಡಮ್ ನಾನು ಆಲ್ರೆಡಿ ಇವಾಗ ನೋವಲ್ಲಿದ್ದೀನಿ ಮೇಡಮ್, ಮತ್ತೆ ನೀವು ನನ್ಗೆ ನೋವು ಕೊಡ್ಬೇಡಿ ಮೇಡಮ್. ಇವಾಗ ಕೀರ್ತಿ ಇಲ್ಲಿಗೆ ಯಾಕೆ ಬಂದ್ಲು, ಅವಳು ಲಕ್ಷ್ಮಿನ ಹೇಗ್ ಬಿಡಿಸ್ಕೊಂಡು ಹೋದ್ಲು ಅಂತ ನಾನೇನಾದ್ರೂ ಕಮಿಟಿ ಮಾಡ್ಬಿಟ್ಟು ಅದನ್ನೆಲ್ಲ ಎನ್ಕ್ವೈರಿ ಮಾಡಕ್ಕಾಗುತ್ತಾ ಮೇಡಮ್? ಒಟ್ನಲ್ಲಿ ಬಂದ್ಬಿಟ್ಲು, ಆ ಲಕ್ಷ್ಮಿನ ಬಿಡಿಸ್ಕೊಂಡು ಹೋಗ್ಬಿಟ್ಲು ಅಷ್ಟೇ ಮೇಡಮ್ ಅಂತ ಇತ್ತ ಚಿಂಗಾರಿ ಹೇಳ್ತಿರ್ಬೇಕಾದ್ರೆ, ನೋಡು ನೋಡು ಇವಾಗ ಈ ತರ ಮಾತಾಡ್ಬೇಡ, ಮತ್ತೆ ನನ್ನ ಕೋಪನ ನೀನು ನೆತ್ತಿಗೇರಿಸ್ಬೇಡ. ಇವಾಗ ಫೋನಲ್ಲಿ ಈ ತರ ಹೇಳ್ತಿರೋದಕ್ಕೆ ನೀನು ಬದುಕೊಂಡೆ, ಒಂದ್ ವೇಳೆ ನನ್ನ ಎದುರುಗಡೆ ಏನಾದ್ರೂ ಇದ್ದಿದ್ರೆ ನಾನ್ ನಿನ್ಗೆ ಚಾಕು ಚುಚ್ಚಿ ಹಾಗೆ ಸಾಯಿಸ್ಬಿಡ್ತಾ ಇದ್ದೆ. ನಿನ್ನಂತವ್ರನ್ನ ನಂಬ್ಕೊಂಡು ನಾನು ಆರಾಮಾಗಿ ಇದ್ದೆ ನೋಡು, ಪ್ಲಾನ್ ಮಾಡ್ಕೊಂಡು ನನ್ ಚಪ್ಪಲಿ ತಗೊಂಡು ನಾನೇ ಹೊಡ್ಕೋಬೇಕು ಅಂತ ಚಿಂಗಾರಿಗೆ ಬೈತಾ ಇರ್ತಾಳೆ. ಏ ಚಿಂಗಾರಿ, ಅವಳೇನೋ ಹೋಗೋದೇನೋ ಹೋಗ್ಬಿಟ್ಲು, ಅವಳೇನಾದ್ರೂ ಹೋಗೋಕ್ಕಿಂತ ಮುಂಚೆ ನಿಂದೇನಾದ್ರೂ ಗುರ್ತು ಹಿಡಿದ್ಬಿಟ್ಲಾ ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಮೇಡಮ್ ಅದೆಲ್ಲ ಹೆಂಗ್ ಸಾಧ್ಯ ಮೇಡಮ್, ನಾವ್ ಅದ್ರಲ್ಲೆಲ್ಲ ಪಂಟ್ರು, ನಿಮ್ಗೆ ಗೊತ್ತಲ್ಲ ಮೇಡಮ್ ಅಂತ ಇತ್ತ ಚಿಂಗಾರಿ ಹೇಳ್ತಿರ್ಬೇಕಾದ್ರೆ, ಯಾಗೋದೆಲ್ಲ ಮಾಡ್ಬಿಟ್ಟು ಇವಾಗ ಈ ಬಿಲ್ಡಪ್ ಏನೋ ಕಮ್ಮಿ ಇಲ್ಲ, ಇವಾಗ ನನ್ಗೆ ಹತ್ಕೊಂಡು ಉರಿತಾ ಇದೆ, ನಿನ್ಗೆ ಇವಾಗ ಬಿಲ್ಡಪ್ ಬೇರೆನಾ? ನೋಡು ಇವಾಗ ನೀನ್ ಏನ್ ಮಾಡ್ತೀಯೋ ನನಗ್ ಗೊತ್ತಿಲ್ಲ, ಆ ಹೋಗೋಳು ಹೋಗಿದಾಳಲ್ವಾ ಲಕ್ಷ್ಮಿ, ಅವಳು ಮಾತ್ರ ಯಾವ್ದೇ ಕಾರಣಕ್ಕೂ ವಾಪಸ್ ಇಲ್ಲಿಗ್ ಬರ್ಬಾರ್ದು. ನೀನೇ ಹುಡುಕ್ತೀಯೋ ಅಥವಾ ನೀನ್ ಹುಡುಗ್ರಿಗೆ ಹೇಳ್ಬಿಟ್ಟು ಹುಡುಕ್ಸ್ತೀಯೋ ನನ್ಗಂತೂ ಗೊತ್ತಿಲ್ಲ. ಮತ್ತೆ ಅವಳು ವಾಪಸ್ ಕಿಡ್ನಾಪ್ ಮಾಡ್ಬೇಕು ನೀನ್ ಅವಳನ್ನ. ಒಂದ್ ವೇಳೆ ಅವಳೇನಾದ್ರೂ ಇಲ್ಲಿಗೇನಾದ್ರೂ ಬಂದ್ಬಿಟ್ರೆ ಆಮೇಲೆ ನಮ್ ಬಂಡವಾಳ ಎಲ್ಲ ಆಚೆ ಬಂದ್ಬಿಡುತ್ತೆ, ಮತ್ತೆ ವೈಷ್ಣವ್ ಮತ್ತೆ ಆ ಲಕ್ಷ್ಮಿ ಇಬ್ರು ಒಂದಾಗ್ಬಿಡ್ತಾರೆ, ಆಮೇಲೆ ಮತ್ತೆ ನಾನು ಜೈಲಿಗೆ ಹೋಗ್ಬಿಟ್ಟು ಮುದ್ದೆ ಮುರಿಬೇಕಾಗುತ್ತೆ, ಹುಷಾರ್ ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಮೇಡಮ್ ನೀವ್ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡಿ ಮೇಡಮ್, ನಿಮ್ ಕೆಲ್ಸ ಆಯ್ತು ಅಂತ ಇಟ್ಕೊಳ್ಳಿ, ನಾನ್ ಹೋಗಿ ಹುಡುಕ್ತೀನಿ ಮೇಡಮ್ ಅಂತ ಇತ್ತ ಚಿಂಗಾರಿ ಹೇಳ್ತಾ ಇರ್ಬೇಕಾದ್ರೆ, ಒಂದ್ ವೇಳೆ ನೀನೇನಾದ್ರೂ ಅವಳನ್ನ ಹುಡುಕ್ಲಿಲ್ಲ ಅಂತಂದ್ರೆ ಮಾತ್ರ ನಾನ್ ಮಾತ್ರ ನಿನ್ನನ್ನ ಸುಮ್ನೆ ಬಿಡಲ್ಲ, ನಾನ್ ಮಾತ್ರ ಈ ಭೂಮಿ ಮೇಲೆ ನಿನ್ನನ್ನೇ ಇಲ್ಲ ಅಂತ ಅನ್ನಿಸ್ಬಿಡ್ತೀನಿ, ಹುಷಾರ್ ಅಂತ ಹೇಳ್ಬಿಟ್ಟು ಕಾವೇರಿ ಫೋನ್ ಅನ್ನ ಕಟ್ ಮಾಡ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಲಕ್ಷ್ಮಿ ಕೀರ್ತಿನ ಹಾಗೆ ತಳ್ಳುಗಾಡಿಯಲ್ಲಿ ತಳ್ಕೊಂಡು ಒಂದು ದೇವಸ್ಥಾನದ ಹತ್ರ ಬಂದ್ಬಿಡ್ತಾಳೆ. ಇತ್ತ ಅವಳು ಕೀರ್ತಿನಲ್ಲಿ ನಿಲ್ಲಿಸ್ಬಿಟ್ಟು ದೇವ್ರ ಹತ್ರ ಬಂದ್ಬಿಟ್ಟು, ಯಾಕ್ ದೇವ್ರೆ ಪ್ರತಿ ಸರಿನೂ ನನ್ಗೆ ಇಂಥ ಕಷ್ಟನ ಕೊಟ್ಬಿಡ್ತೀಯ, ಈ ಸರಿ ರಾತ್ರಿಲಿ ಇವಾಗ ನಾನು ಎಲ್ಲಿಗಂತ ಹೋಗ್ಲಿ, ಸುತ್ತಲೂ ನೋಡಿದ್ರೆ ಬರೀ ಕತ್ಲು ಬಿಟ್ಟು ಬೇರೆ ಇನ್ನೇನೂ ಕೂಡ ಕಾಣಿಸ್ತಾ ಇಲ್ಲ. ಪ್ರತಿ ಸರಿನೂ ಅವಳು ನನ್ಗೆ ಒಳ್ಳೇದ್ ಮಾಡಕಂತ ಬಂದ್ಬಿಟ್ಟು ಅವಳಿಗೇನೆ ಯಾವಾಗ್ಲೂನು ಕಷ್ಟದಲ್ಲೇನೆ ಇರುತ್ತೆ. ಯಾಕ್ ದೇವ್ರೆ ನನ್ಗೆ ಪ್ರತಿ ಸರಿನೂ ಇಂತಹ ಸಂಕಷ್ಟನೇ ತಗೊಬಂದ್ ಕೊಡ್ತೀಯ ಅಂತ ಹೇಳ್ಕೊಂಡು ಇರ್ತಾ ತನಗೆ ಕೀರ್ತಿ ಮಾಡಿರೋ ಹೆಲ್ಪನ್ನೆಲ್ಲ ಲಕ್ಷ್ಮಿ ನೆನೆಸ್ಕೊಂತಾ ಇರ್ತಾಳೆ. ಪಾಪ ಕೀರ್ತಿ ಏನ್ ತಪ್ಪು ಮಾಡಿದಾಳಂತ ಅವಳಿಗೆ ಇವಾಗ ಈ ಶಿಕ್ಷೆ, ನಾನ್ ಕಷ್ಟದಲ್ಲಿರುವಾಗ ನನ್ನನ್ನ ಪಾರ್ ಮಾಡಕಂತ ಬಂದಿರೋದೇ ಅವಳ ತಪ್ಪಾ? ಕಷ್ಟದಲ್ಲಿ ಇರುವಾಗ ದೇವ್ರು ಯಾವಾಗ್ಲೂನು ಕೂಡ ನಮ್ ಕೈ ಬಿಡಲ್ಲ ಅಂತ ನಮ್ ದೊಡ್ಡಪ್ಪ ಯಾವಾಗ್ಲೂನು ಕೂಡ ಹೇಳ್ತಾ ಇದ್ರು. ನನ್ಗೆ ಇವಾಗ ನೀನೇ ದಿಕ್ಕು ದೇವ್ರೆ, ಅವಳ ಪ್ರಾಣ ಇವಾಗ ನಿನ್ ಕೈಯಲ್ಲಿದೆ, ಕಾಪಾಡು ದೇವ್ರೆ, ಪ್ಲೀಸ್ ಕಾಪಾಡು ಅಂತ ಇತ್ತ ಲಕ್ಷ್ಮಿ ಜೋರಾಗಿ ಅಳ್ತಾ ಇರ್ಬೇಕಾದ್ರೆ ಆಗ ಅಲ್ಲೊಬ್ರು ಬಂದ್ಕೊಂಡು ನೀನೇ ದಿಕ್ಕು ಅಂತ ಹೇಳ್ದವ್ರಿಗೆ ಆ ತಾಯಿ ಯಾವಾಗ್ಲೂನು ಕೈ ಹಿಡಿತಾಳೆ ಅಂತ ಹೇಳ್ತಾ ಇರ್ತಾರೆ. ಆಗ ಲಕ್ಷ್ಮಿ ಶಾಕ್ ಇಂದ ಅವ್ರ ಕಡೆಗೇನೆ ನೋಡ್ತಾ ಇರ್ಬೇಕಾದ್ರೆ ಆಗ ಲಕ್ಷ್ಮಿ ಸೀದಾ ಅವ್ರ ಹತ್ರ ಓಡೋಗ್ಬಿಟ್ಟು, ನೋಡಿ ಇವಾಗ ನೀವು ದೇವರಾಗಿ ಇಲ್ಲಿಗ್ ಬಂದಿದ್ದೀರಾ, ಪ್ಲೀಸ್ ದಯವಿಟ್ಟು ನನ್ ಕೀರ್ತಿನ ಹೇಗಾದ್ರೂ ಮಾಡಿ ಉಳಿಸ್ಕೊಡಿ ಅಂತ ಇತ್ತ ಲಕ್ಷ್ಮಿ ಅವ್ರ ಹತ್ರ ಬೇಡ್ಕೊಂತಿರ್ಬೇಕಾದ್ರೆ, ನೋಡಮ್ಮ ಮನುಷ್ಯರು ಯಾವತ್ತೂ ಕೂಡ ಮನುಷ್ಯರೇ, ಮನುಷ್ಯರು ಯಾವತ್ತೂ ಕೂಡ ದೇವ್ರಾಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆಗ ಲಕ್ಷ್ಮಿ ಪ್ಲೀಸ್ ಹೇಗಾದ್ರೂ ಮಾಡಿ, ಅವಳಿಗೆ ಪ್ರಜ್ಞೆ ಇಲ್ಲ ಇವಾಗ, ಅವಳನ್ನ ಹೇಗಾದ್ರೂ ಮಾಡಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಹೇಗಾದ್ರೂ ಅವಳನ್ನ ಉಳ್ಸಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡಿ ಕೊಡಿ, ಅವಳನ್ನ ಇವಾಗ್ಲೇನೆ ಆಸ್ಪತ್ರೆಗೆ ಸೇರಿಸ್ಬೇಕು ಅಂತ ಕೇಳ್ತಾ ಇರ್ಬೇಕಾದ್ರೆ, ನೋಡಮ್ಮ ಇದು ಸಿಟಿಯಿಂದ ತುಂಬಾನೇ ದೂರ ಇರುವ ಇದು ಹಳ್ಳಿಯಮ್ಮ, ಇಲ್ಲಿ ಹೊರಗಡೆ ಹೋಗಕ್ಕೆ ಸಿಟಿಗೆ ಹೋಗಕ್ಕೆ ಅಂತ ಯಾವುದೇ ಕೂಡ ವ್ಯವಸ್ಥೆ ಇಲ್ಲ ಕಣಮ್ಮ ಅಂತ ಹೇಳ್ಬಿಡ್ತಾರೆ. ಇವಾಗ ನಾನು ಏನ್ ಮಾಡ್ಲಿ, ಹೇಗಾದ್ರೂನು ಮಾಡಿ ನನ್ ಗೊಂಬೆನ ನಾನು ಉಳಿಸ್ಕೊಂಡೇ ಉಳಿಸ್ಕೋಬೇಕು, ಇವಾಗ ನಾನು ಏನ್ ಮಾಡ್ಲಿ ಅಂತ ಇತ್ತ ಲಕ್ಷ್ಮಿ ಅಳ್ತಾ ಇರ್ಬೇಕಾದ್ರೆ, ನೋಡಮ್ಮ ಒಂದೊಂದ್ಸರಿ ದಿಕ್ಕು ತಪ್ಸೋದು ಕೂಡ ಆ ತಾಯಿನೇ, ಹಾಗೆ ದಿಕ್ಕನ್ನ ತೋರ್ಸೋದು ಕೂಡ ಆ ತಾಯಿನೇ ಕಣಮ್ಮ ಅಂತ ಇತ್ತ ಪುರೋಹಿತರು ಹೇಳ್ತಾ ಇರ್ಬೇಕಾದ್ರೆ, ಹೌದು ಪುರೋಹಿತ್ರೆ, ಇವಾಗ ನಾನು ಆ ತಾಯಿ ಪಾದಕ್ಕೆನೆ ಶರಣಾಗಿದ್ದೀನಿ, ಅವಳೇ ಇವಾಗ ನನ್ಗೆ ನನ್ ಗೊಂಬೆನ ಉಳಿಸ್ಕೊಳಕ್ಕೆ ಏನಾದ್ರೂನು ಕೂಡ ಒಂದು ದಾರಿನ ತೋರಿಸ್ಬೇಕು ಅಂತ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ನೋಡಮ್ಮ ಇವಾಗ ಅವಳು ನಿನ್ಗೆ ಏನ್ ಆಗ್ಬೇಕು ಅಂತ ನನ್ಗಂತೂ ಗೊತ್ತಿಲ್ಲ, ಅವಳನ್ನ ಇವಾಗ ನೋಡಿದ್ರೆ ಜೀವನ್ಮರಣ ಸ್ಥಿತಿಯಲ್ಲಿ ಹೋರಾಟ ನಡೆಸ್ತಿದ್ದಾಳಂತ ನನ್ಗನ್ನಿಸ್ತಾ ಇದೆ. ನೋಡಮ್ಮ ಇವಾಗ ನೀನು ಈ ಸರಿಯಾತ್ರೆಯಲ್ಲಿ ಇವಾಗ ಈ ಅಮ್ಮನ್ ಸನ್ನಿಧಾನಕ್ಕೆ ಬರೋಕುನು ಕೂಡ ಈ ಅಮ್ಮನ ಸಂಕಲ್ಪನೆ ಕಾರಣ ಆಗಿರುತ್ತೆ. ನೋಡಮ್ಮ ಈ ಅಮ್ಮನ ನಂಬಿ ಕೆಟ್ಟವರು ಯಾರನ್ನು ಕೂಡ ಇಲ್ಲ ಅಮ್ಮ. ಇವಾಗ ವಿಜ್ಞಾನ ತಂತ್ರಜ್ಞಾನ ಎಷ್ಟೇ ಮುಂದುವರಿದ್ರುನು ಕೂಡ ಈ ಅಮ್ಮನಿಂದ ಆಗದೆ ಇರೋ ಕೆಲ್ಸ ಯಾವ್ದನ್ನು ಕೂಡ ಇಲ್ಲ ಅಮ್ಮ. ಈ ಪ್ರಪಂಚದಲ್ಲಿ ಸಂಭವಿಸುವ ಹುಟ್ಟು ಸಾವು ಎಲ್ಲದಕ್ಕೂ ಕೂಡ ಈ ತಾಯಿನೇ ಕಾರಣ.
ಹಾಗಾಗಿ ಈ ತಾಯಿನ ನಂಬ್ದವ್ರು ಯಾರನ್ನು ಕೂಡ ಕೆಟ್ಟವ್ರಾಗಿಲ್ಲ ತಾಯಿ. ಈ ತಾಯಿನ ನಂಬಿಬಿಟ್ಟು ಏನಾದ್ರೂ ಒಂದು ಸಂಕಲ್ಪ ಮಾಡ್ಕೊಂಡ್ರೆ ಅದಕ್ಕೆಲ್ಲ ಈ ತಾಯಿ ಒಂದು ದಾರಿ ತೋರ್ಸೇ ತೋರಿಸ್ತಾಳೆ ಅಂತ ಇತ್ತ ಪುರೋಹಿತರು ಹೇಳ್ತಾ ಇರ್ಬೇಕಾದ್ರೆ, ಆಗ ಲಕ್ಷ್ಮಿ, ನನ್ ಕೀರ್ತಿ ಏನಾದ್ರೂ ಬದುಕ್ತೀನಂತ ಗೊತ್ತಾದ್ರೆ ನಾನು ಅವಳಿಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ಕೆ ರೆಡಿ ಇದೀನಿ ಪುರೋಹಿತ್ರೆ, ಹೇಳಿ ನಾನು ಏನ್ ಮಾಡ್ಬೇಕು ಅಂತ ಇತ್ತ ಲಕ್ಷ್ಮಿ ಕೇಳ್ತಾ ಇರ್ಬೇಕಾದ್ರೆ, ನೋಡಮ್ಮ, ಸಂಕಲ್ಪ ಮಾಡೋದು ತುಂಬಾನೇ ಸುಲಭ, ಆದ್ರೆ ಅದನ್ನ ನೆರವೇರಿಸೋದು ಅಷ್ಟೊಂದು ಸುಲಭದ ಕೆಲಸ ಅಲ್ವೇ ಅಲ್ಲ ಅಂತ ಇತ್ತ ಪುರೋಹಿತರು ಹೇಳ್ತಾ ಇರ್ಬೇಕಾದ್ರೆ, ಅದು ಎಷ್ಟು ಕಷ್ಟ ಆದ್ರೂ ಪರವಾಗಿಲ್ಲ, ನನ್ ಗೊಂಬೆಗೋಸ್ಕರ ನಾನು ಅದನ್ನ ಮಾಡೇ ಮಾಡ್ತೀನಿ ಹೇಳಿ ಪುರೋಹಿತ್ರೆ ಅಂತ ಇತ್ತ ಲಕ್ಷ್ಮಿ ಹೇಳ್ತಾಳೆ. ನೋಡಮ್ಮ, ನಮ್ಮ ಪೂರ್ವ ಜನ್ಮದಲ್ಲಿ ನಾವು ತಿಳಿದು ತಿಳಿದು ಮಾಡೋ ತಪ್ಪಿಗಾಗಿ ಇವಾಗ ಈ ಜನ್ಮದಲ್ಲಿ ನಾವು ಅದನ್ನೆಲ್ಲ ಅನುಭವಿಸ್ಬೇಕಾಗುತ್ತೆ. ಇವಾಗ ಈ ಜನ್ಮದಲ್ಲಿ ಪ್ರಾಯಶ್ಚಿತ್ತಕ್ಕಿಂತ ದೊಡ್ಡ ಶಿಕ್ಷೆ ಬೇರೆ ಇನ್ನೇನೂ ಇಲ್ಲ ಅಮ್ಮ. ಇವಾಗ ನೀನು ಈ ಸಂಕಲ್ಪ ಮಾಡ್ಬೇಕಂತಂದ್ರೆ ಕ್ಷಮಾಭಿಷೇಕಕ್ಕಾಗಿ ಸಂಕಲ್ಪ ಫಸ್ಟ್ ನೀನು ಮಾಡ್ಲೇಬೇಕಮ್ಮ ಅಂತ ಇತ್ತ ಪುರೋಹಿತರು ಹೇಳ್ತಾ ಇರ್ಬೇಕಾದ್ರೆ, ಅದೊಂದು ಮಹಾಯಜ್ಞ ಕಣಮ್ಮ ಅಂತ ಹೇಳ್ಬಿಟ್ಟು ಅದನ್ನ ಹೇಗೆ ಮಾಡ್ಬೇಕು ಅಂತ ಲಕ್ಷ್ಮಿಗೆ ನೀಟಾಗಿ ಅದನ್ನೆಲ್ಲ ಪುರೋಹಿತರು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಅವ್ರು ಹೇಳಿರೋದ್ನೆಲ್ಲ ಕೇಳಿಸ್ಕೊಂಡು ಇತ್ತ ಲಕ್ಷ್ಮಿ ಮಾತ್ರ ತುಂಬಾನೇ ಗಾಬರಿ ಆಗ್ಬಿಟ್ಟು, ಸಂಕಲ್ಪ ಮಹಾಯಜ್ಞ ನನ್ಗೊಂದನ್ನು ಕೂಡ ಅರ್ಥ ಆಗ್ತಾ ಇಲ್ಲ ಪುರೋಹಿತ್ರೆ ಅಂತ ಇತ್ತ ಲಕ್ಷ್ಮಿ ಹೇಳ್ತಿರ್ಬೇಕಾದ್ರೆ, ನೀನು ಏನನ್ನು ಕೂಡ ಯೋಚನೆ ಮಾಡ್ಬೇಡಮ್ಮ, ಆ ತಾಯಿ ಸೇವೆ ಮಾಡು, ಆ ತಾಯಿ ನಮ್ದವ್ರನ್ನ ಯಾವತ್ತೂ ಕೂಡ ಕೈ ಬಿಡಲ್ಲ. ಹಾ, ಈ ಸೇವೆ ಮಾಡಕ್ಕೆ ಮಡಿ ಬಟ್ಟೆಯಲ್ಲೇನೆ ಮಾಡ್ಬೇಕು ಅಂತ ಇತ್ತ ಪುರೋಹಿತರು ಹೇಳ್ತಾ ಇರ್ಬೇಕಾದ್ರೆ, ಮಡಿ ಬಟ್ಟೆನ ಈ ರಾತ್ರಿಯಲ್ಲಿ ನಾನು ಅದನ್ನ ಎಲ್ಲಿಂದ ತರ್ಲಿ ಪುರೋಹಿತ್ರೆ ಅಂತ ಇತ್ತ ಲಕ್ಷ್ಮಿ ಕೇಳ್ತಿರ್ಬೇಕಾದ್ರೆ, ಬಂದೆ ಇರಮ್ಮ ಅಂತ ಹೇಳ್ಕೊಂಡು ಅವ್ರ ಅದನ್ನ ತರಕ್ಕೆ ಹೋಗ್ತಾರೆ. ಇನ್ನ ಒಂದ್ ಕಡೆ ಕಾವೇರಿ ತುಂಬಾ ಟೆನ್ಷನ್ ಅಲ್ಲಿ ಇರ್ಬೇಕಾದ್ರೆ ಆಗ ಕಾವೇರಿ ಹತ್ರ ಇರೋ ವೈಷ್ಣವ್ ಫೋನಿಗೆ ಸುಪ್ರೀತನಿಂದ ಕಾಲ್ ಬಂದ್ಬಿಡುತ್ತೆ. ಅಯ್ಯೋ, ಸುಪ್ರೀತ ಯಾಕೆ ಇವಾಗ ಇವನ್ ನಂಬರ್ಗೆ ಕಾಲ್ ಮಾಡ್ತಾ ಇದ್ದಾಳೆ? ಇವಾಗ ನಾನ್ ಎಲ್ಲದನ್ನು ಕೂಡ ಸರಿ ಮಾಡೋಣ ಅನ್ಕೊಂಡ್ರೆ ಇವಳು ಇವಾಗ ಪುಟ್ಟನಿಗೆ ಬೆನ್ನಿಗಂಟಿರೋ ಬೇತಾಳಂತಾರೆ, ಇವಾಗ ಇವಳು ಯಾಕೆ ಕಾಲ್ ಮಾಡ್ತಾ ಇದ್ದಾಳೆ? ಒಂದ್ ವೇಳೆ ಲಕ್ಷ್ಮಿ ಏನಾದ್ರೂ ಕಿಡ್ನಾಪ್ ಆಗಿರೋ ವಿಷಯ ಏನಾದ್ರೂ ಇವಳಿಗೆಲ್ಲದನ್ನು ಗೊತ್ತಾಗ್ಬಿಡ್ತಾ ಅಂತ ಇತ್ತ ಕಾವೇರಿ ಯೋಚನೆ ಮಾಡ್ಕೊಂಡು ತುಂಬಾನೇ ಗಾಬರಿ ಆಗ್ತಾ ಇರ್ತಾಳೆ. ಇತ್ತ ಸುಪ್ರೀತ ಮಾತ್ರ ಇಷ್ಟ ಇವಾಗ ಅರ್ಜೆಂಟ್ ಇರೋ ಟೈಮಲ್ಲಿನೇ ಇವಾಗ ವೈಷ್ಣವ್ ಎಷ್ಟೇ ಕಾಲ್ ಮಾಡಿದ್ರು ಇವಾಗ ಕಾಲೇ ರಿಸೀವ್ ಮಾಡ್ತಿಲ್ವಲ್ಲ, ಇಲ್ಲಿ ನೋಡಿದ್ರೆ ಇವಾಗ ಲಕ್ಷ್ಮಿ ಕಾಣಿಸ್ತಾ ಇಲ್ಲ, ಕೀರ್ತಿನೂ ಕೂಡ ಕಾಣಿಸ್ತಾ ಇಲ್ಲ, ಇವಾಗ ವೈಷ್ಣವ್ ಬೇರೆ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತಂದ್ರೆ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಏನಾಗಿದೆ ಏನಾಗಿದೆ ಅಂತ ಇತ್ತ ಸುಪ್ರೀತಾ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೂ ಒಂದ್ ಕಡೆ ಪುರೋಹಿತರು ಸೀರೆ ತಗೋ ಬಂದ್ಬಿಟ್ಟು ಲಕ್ಷ್ಮಿ ಹತ್ರ ಕೊಟ್ಬಿಟ್ಟು, ನೋಡಮ್ಮ ಈ ಸೀರೆ ಉಟ್ಕೊಂಡು ನೀನ್ ಇವಾಗ ನಿನ್ ಸೇವೆನ ಪ್ರಾರಂಭ ಮಾಡು ಅಂತ ಹೇಳ್ತಾ ಇರ್ಬೇಕಾದ್ರೆ ಲಕ್ಷ್ಮಿ ಅದನ್ನ ನೋಡ್ಬಿಟ್ಟು, ಇದೇನ್ ಪುರೋಹಿತ್ರೆ ಇದ್ರಲ್ಲಿ ಎರಡ್ ಸೀರೆ ಇದೆ ಅಂತ ಕೇಳ್ತಾ ಇರ್ತಾಳೆ. ನೋಡಮ್ಮ ಹೌದು, ಇವಾಗ ಯಾರ್ ಸೇವೆ ಮಾಡ್ತಾರೋ ಯಾರ್ ಸೇವೆ ಮಾಡಿಸ್ಕೊಂತಾರೋ ಇಬ್ರುನು ಕೂಡ ಈ ಮಡಿ ಬಟ್ಟೆನೆ ಉಟ್ಕೊಂಡು ಸೇವೆ ಮಾಡ್ಬೇಕು ಅಂತ ಇತ್ತ ಪುರೋಹಿತರು ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳ್ಕೊಂಡು ಲಕ್ಷ್ಮಿ ಅಲ್ಲಿಂದ ಹೋಗ್ತಾಳೆ. ಆಗ ಸ್ವಲ್ಪ ಹೊತ್ತಿಗೆ ಲಕ್ಷ್ಮಿ ತಾನೂ ಕೂಡ ಬಟ್ಟೆನ ಚೇಂಜ್ ಮಾಡ್ಕೊಂಡು ಹಾಗೆ ಕೀರ್ತಿಗೂ ಕೂಡ ಬಟ್ಟೆ ಎಲ್ಲ ಚೇಂಜ್ ಮಾಡ್ಬಿಟ್ಟು ಅವಳನ್ನ ಅಲ್ಲಿಗೆ ಕರ್ಕೊ ಬಂದ್ಬಿಟ್ಟು ಅಲ್ಲೇ ಅಮ್ಮನ್ ಮುಂದೆ ಇರೋ ಕುಂಕುಮನೆಲ್ಲ ತಾನು ಇಟ್ಕೊಂಡು ಕೀರ್ತಿ ಹಣಗುನು ಇಟ್ಬಿಟ್ಟು ಅಲ್ಲೇ ಅವಳು ರುದ್ರತಾಂಡವ ಆಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನ ಒಂದ್ ಕಡೆ ಕೀರ್ತಿಗ್ ಮಾತ್ರ ಹಳೆದೆಲ್ಲ ನೆನ್ಪಾಗ್ತಾ, ಕಾವೇರಿ ಮಾಡಿರೋ ಮೋಸ ಎಲ್ಲ ನೆನ್ಪಾಗ್ತಾ ನಿಧಾನಕ್ಕೆ ಪ್ರಜ್ಞೆ ಬರ್ತಾ ಇರುತ್ತೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.